ನಮಸ್ಕಾರ ಎಲ್ಲರಿಗೂ, ನಾನು Doctor Madhushree Ballyaya. Welcome to Ballyaya's Ayur World. ಪಂಚ ಇಂದ್ರಿಯಗಳು ತುಂಬಾ ಸೂಕ್ಷ್ಮವಾದದ್ದು ಅಂತ ಎಲ್ರಿಗೂ ಗೊತ್ತಿದೆ. ಪಂಚ ಇಂದ್ರಿಯಗಳಲ್ಲಿ ಒಂದಾದ ಕಿವಿಗೆ ಇರುವೆನೋ ಕೀಟವೋ ನೊಣವೋ ಹೋಗಿ ಕಷ್ಟಪಟ್ಟವರು ಹೆಚ್ಚಿನವರು ಇರ್ತೀರಾ ಅಲ್ವಾ? ಇಂತಹ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ನಮಗೆ ಮನೆಯಲ್ಲಿ ಏನೇನ್ ಮಾಡಬಹುದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿಕೊಡ್ತೀನಿ. ಕೆಲವರು ಕಿವಿಗೆ ಬಡ್ಸ್ ಹಾಕೊಂಡು ಕ್ಲೀನ್ ಮಾಡ್ತಾ ಇದ್ರೆ, ಇನ್ನೊಂದು ಸ್ವಲ್ಪ ವೆರೈಟಿ ಪೀಪಲ್ಸ್ ಕಿವಿಗೆ ಹಕ್ಕಿಯ ಪುಕ್ಕ ಹಿಡ್ಕೊಂಡು ಕ್ಲೀನ್ ಮಾಡ್ತಾ ಇರ್ತಾರೆ. ಅದರಲ್ಲೂ ಇನ್ನೂ ಅತಿ ಸಾಹಸಿಗರು ಪಿನ್ನು ಕ್ಲಿಪ್ ಹಿಡ್ಕೊಂಡು ಕ್ಲೀನ್ ಮಾಡ್ತಾರೆ. ಅದರಲ್ಲೂ ಬೈಕ್ ಪ್ರಿಯರಿಗಂತೂ ಹೇಳೋದೇ ಬೇಡ, ಅವ್ರ ಕೈಯಲ್ಲಿರೋದು ಕೀ ಕೀ ಹಾಕೊಂಡು ಕ್ಲೀನ್ ಮಾಡ್ತಾ ಇರ್ತಾರೆ. ಕಿವಿಗೆ ಇದು ಯಾವ್ದನ್ನು ಹಾಕ್ಬಾರ್ದು, ಕಿವಿ ತುಂಬಾ ಸೂಕ್ಷ್ಮವಾದದ್ದು. ಈಗ ಇರುವೆ, ಕೀಟ, ನೊಣ ಏನಾದ್ರೂ ಕಿವಿ ಒಳಗಡೆ ಹೋಗಿದ್ರೆ ಪ್ರಾಥಮಿಕವಾಗಿ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಟಾರ್ಚ್ ಅನ್ನ ಹಾಕ್ಬೇಕು. ಟಾರ್ಚ್ ಹಾಕೋದ್ರಿಂದ ಅದರ ಬೆಳಕಿಗೆ ನೊಣಗಳಿದ್ರೆ ಹೊರಗಡೆ ಹಾರಿ ಬರುವಂತಹ ಚಾನ್ಸಸ್ ಇದೆ. ಅದು ಅಲ್ಲ ಅಂತ ಇದ್ರೆ ಕೋಕೋನಟ್ ಆಯಿಲ್ ಅನ್ನ ಹಾಕೋದ್ರಿಂದ ಅಥವಾ ಉಪ್ಪಿನ ನೀರನ್ನ ಹಾಕೋದ್ರಿಂದ ಕಿವಿ ಒಳಗಡೆ ನೊಣಗಳು, ಇರುವೆಗಳು ಸತ್ತು ಹೋಗತ್ತೆ. ಇಲ್ಲಿ ನಿಮ್ಗೆ ಬ್ಲೀಡಿಂಗು ಅಥವಾ ಬೇರೆ ಏನಾದ್ರೂ ಡಿಸ್ಚಾರ್ಜ್ ಇದ್ರೆ ಯಾವ್ದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಸೀದಾ ಡಾಕ್ಟರ್ ಹತ್ರ ಹೋಗಿ ಭೇಟಿ ಮಾಡಿ.